ಜಗದೀಶ್ ಮತ್ತೆ ಕೃಷ್ಣ ಅವ್ರಿಗೆ ಇನ್ ಕೇಸ್ ಜಗದೀಶ್ ಅವರು ಅಷ್ಟೇ, ಕೃಷ್ಣನು ಅಷ್ಟೇ. ಇನ್ನೊಂದು ಕೃಷ್ಣ, ಕೃಷ್ಣ ಇಲ್ಲಿ ನಮ್ಮ ಈ ಸಿನಿಮಾ ಅಂದಾಗ ಪಾಪ ಅವ್ರಿಗೆ ಎಷ್ಟು ಪ್ರೀತಿ ಇತ್ತು ಅಂದ್ರೆ, ಸರ್ ನಿಮ್ಗೆ ಯಾರು ಹೇಳಿ, ಲೈಕ್ ಟಾಪ್ ಮೋಸ್ಟ್ ಯಾವ ಹೀರೋಯಿನ್ ಬೇಕು ಹೇಳಿ, ಸಲಗ ಅಂತ ತುಂಬಾ ದೊಡ್ಡ ಇಟ್ಕೊಂಡಿದ್ರ, ನಿಮ್ಗೇನ್ ಬೇಕು ಹೇಳಿ ಅಂತ ಒಂದಷ್ಟು ಜನ ಹೆಸರುಗಳನ್ನ ಹೇಳಿ, ಒಂದಷ್ಟು ಜನ ದೊಡ್ಡ ದೊಡ್ಡ ಸಂಭಾವಿತ ನಟರುಗಳ ನಟಿಯರ ಹೆಸರು ಅವ್ರು ಹೇಳಿದಾಗ, ನನ್ಗೊಂದು ಅವಕಾಶ ಕೊಡ್ರಪ್ಪ ಈ ಸತಿ, ಬಿಟ್ಬಿಡಿ ನನ್ನ ದಾರಿಗೆ, ನನಗೆ ನನ್ನ ಏರಿಯಾಲಿ ಕಾಣುವಂತ ಲಕ್ಷಣವಾಗಿರುವಂತ ಒಂದು ಹೆಣ್ಣುಡುಗಿ ಬೇಕು, ನಾನು ಹುಡುಕ್ತೀನಿ ಅಂತೇಳಿ ಕೇಳಿದ್ದಕ್ಕೆ ಅವತ್ತು ನಾನು ಇವತ್ತಿಗೂ ಯಾಕೆ ನೆನ್ಸ್ಕೊತೀನಿ ಜಗದೀಶ್ನ ಕೃಷ್ಣನ ಅಂದ್ರೆ, ಇಷ್ಟೆಲ್ಲ ನನ್ನ ನಂಬುದು. ಈಗ ಹೊಸಬ್ರನ್ನ ಹಾಕೊಂತೀವಿ ಅಂದ್ರೆ ಹೊಸಬ್ರು ಮಾಡಿದ್ರೆ ಸಿನಿಮಾ ಹೋಗ್ತಿಲ್ಲ ಅಂತಂದ್ರಲ್ಲಿ ನನ್ನ ತುಂಬಾ ನಂಬಿದ್ದಕ್ಕೆ ನಾವಿಬ್ರು ಅವ್ರು thanks ಹೇಳ್ಬೇಕು. ಆ ವಿಷಯದಲ್ಲಿ ನಾನೊಂದು ನಾಟಕದ ಬುಕ್ ಪುಸ್ತಕ ರಿಲೀಸ್ ಅಲ್ಲ, ಆ ಪುಸ್ತಕ ರಿಲೀಸ್ ಹೋದಾಗ ಇವ್ರ ಫ್ರೆಂಡ್ ಕೂತಿದ್ರು. ನಾನು ಹಿಂಗ್ ಮೆಟ್ಲು ಇಳ್ಕೊಂಡು ಬರ್ತಾ ಇದ್ದಪ್ಪ, ಮೆಟ್ಲು ಇಳ್ಕೊಂಡು ಬರ್ತಾ ಅಬ್ಸರ್ವ್ ಮಾಡಿ ರಾಘು ಶಿವಮೊಗ್ಗ ಹೇಳಿದೆ, ರಾಘು ಅದು ಯಾರ ಹುಡುಗಿನ ಕರಿ ಒಂದ್ ನಿಮಿಷ ಇಲ್ಲಿ, ಯಾಕೆ ಥಿಯೇಟರ್ದಲ್ವಾ? ಹೌದು ಕರಿ, ಸುಮ್ಮನೆ ಹೇಳ್ತೀನಿ ಅಂತ ಕರೆಸಿ ಮಾತಾಡಿದೆ. ಮಾತಾಡ್ಬಿಟ್ಟು ನಾನು ಈಕೆ ಹೇಳಿಲ್ಲ. ಎಷ್ಟು ದಿವಸ ಹೇಳಿಲ್ಲಪ್ಪ?
6 ತಿಂಗಳು 7 ತಿಂಗಳು ಹೇಳಿ.
6ರಿಂದ 7 ತಿಂಗಳು ಹೇಳಿಲ್ಲ. ಸುಮ್ಮನೆ ಕರ್ಸೋದು, ಬಮ್ಮ ಕುತ್ಕೊಮ್ಮ, ಅದು ಇದು ವಿಷಯ ಹೇಳೋದು, ಸರಿ ನಡಿ ಸರಿ ನಡಿ ಸರಿ. ಆಮೇಲೆ ಸುಮ್ಮನೆ ಯಾಕೆ ಡೌಟ್ ಬರ್ತಾರ ಅನ್ಬಿಟ್ಟು ಒಂದು ಹೀರೋಯಿನ್ಗೆ ಫ್ರೆಂಡ್ ಕ್ಯಾರೆಕ್ಟರ್ ಇದೆ, ಅದನ್ನ ಮಾಡ್ಬೇಕಾಗತ್ತೆ, ಅದಕ್ಕೆ ಒಂಚೂರು ನೀನ್ ತಯಾರಿ ಮಾಡ್ಕೋತೀಯಾ? ಸರ್ ಸರ್ ಮಾಡ್ಕೋತೀನಿ. ಥಿಯೇಟರ್ ಅವರು ಅಂದ್ರೆ ಬಂಟ್ರುಗಳು, ಅದ್ರಲ್ಲಿ ಎರಡು ಮಾತಿಲ್ಲ. Because ನಾನು ಏನಕ್ಕೆ ಥಿಯೇಟರ್ ಅವ್ರನ್ನ ಪೂಜಿಸ್ತೀನಿ ಅಂದ್ರೆ ಇದೇ ಕಾರಣಕ್ಕೆ. ಇವತ್ತು ಒಂದು ಕಾಲದಲ್ಲಿ ನಮ್ಮ ಸಿನಿಮಾ ಎತ್ತಿ ಹಿಡಿದಿರೋದೇ ನಮ್ಮ ಥಿಯೇಟರ್ ಪರ್ಸನಾಲಿಟಿಗಳು. ಸೊ ಹಾಗಾಗಿ ನಾನು ಅವ್ರಿಗೆ ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ಅವ್ರು ಇದ್ರೆ ನಾವು ಸಿನಿಮಾ ಮಾಡಕ್ ಆಗಲ್ಲ. ಸಿನಿಮಾ ಅನ್ನೋದು ಶೋಕಿ ಅನ್ಕೊಂಡ್ಬಿಟ್ಟಿದ್ದಾರೆ, ಶೋಕಿಗಲ್ಲ ಅದು. ಆ ವಿಷಯದಲ್ಲಿ ಅಶ್ವಿನಿ ಸೆಲೆಕ್ಟ್ ಮಾಡಿ ಸುಮಾರು 6ರಿಂದ 8 ತಿಂಗಳು ಹೇಳಿಲ್ಲ, 6-8 ತಿಂಗಳು ಹೇಳ್ದಿರ.
ಹೌದು ಹೌದು.
ಆಮೇಲೆ ನಿಧಾನ ಕೇಳಿದೆ, ಎಷ್ಟು ದಿವಸ ಹತ್ರ ಇದ್ದಾಗ ಹೇಳಿದ್ದ?
ಡಿಸೆಂಬರ್ ಹೇಳಿದ್ ನೀವು, ನವೆಂಬರ್ ಹೇಳಿದ್ದು. ಡಿಸೆಂಬರ್ 8-9 ತಿಂಗಳು ಅವಾಯ್ಡ್ ಮಾಡಿದ್ದೆ.
ಎಷ್ಟು ತಿಂಗಳು ಅವಾಯ್ಡ್ ಮಾಡಿದ್ದೆ? 8-9 ತಿಂಗಳು ಅವಾಯ್ಡ್ ಮಾಡಿ ಆಮೇಲೆ ನೀನೇ ಹೀರೋಯಿನ್ ಅಂದಾಗ ಶಾಕ್. ಸರ್ ನಾನೇ ಸರ್ ಹೀರೋಯಿನ್? ನೀನ್ ಬಾಮ, ನನಗೆ ಬೇಕಾಗಿರೋದು ನಟನೆ, ಬ್ಯೂಟಿ. ನನ್ಗೆ ಯಾವತ್ತೂ ನನ್ನ ಬ್ಯೂಟಿಯಿಂದ ಮುಂದೆ ನಟನೆ ತುಂಬಾ ಮುಖ್ಯ ನನಗೆ. ಆಕ್ಟಿಂಗ್ ಅಂತ ಬಂದಾಗ ಆಕ್ಟಿಂಗ್ ಮಾತ್ರ ಬೇಕು ನನಗೆ ಅಂತ ಹೇಳಿ ನೋಡಿದ್ರೆ ಆಮೇಲೆ ಬ್ಲ್ಯಾಕ್ ಬ್ಯೂಟಿನೇ ಆಯ್ತಾ? ಹಂಗನ್ಬಿಟ್ಟು ಏನ್ ಹಂಗಲ್ಲ ಅಂದ್ರು ಅಂತ ಅನ್ಕೋಬೇಡ, you are a black beauty ನೀನು.
ಇಲ್ಲ ಇಲ್ಲ ಇಲ್ಲ.
ಆ ವಿಷಯದಲ್ಲಿ ತುಂಬಾ ದೊಡ್ಡ ಮಾರ್ಕ್ಸ್ ಸ್ಕೋರ್ ಮಾಡಿ ನನಗೂ ಕೂಡ ಅದನ್ನ ಹೇಳ್ತಾರೆ, ಸರ್ ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ತುಂಬಾ ಎಲ್ಲರೂ ಟ್ಯಾಲೆಂಟೆಡ್, ಸ್ಪೆಷಲಿ ಹೀರೋಯಿನ್ ಅಂತ ಬಂದಾಗ ಹೋಗ್ತಾ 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 ನಮ್ಮನೆ ಹುಡುಗಿ ಅನ್ಸ್ಬಿಟ್ರು ಅಂತ. ಸೊ ಇದಕ್ಕೋಸ್ಕರ ನಾನು ಹೋರಾಟ ಮಾಡಿದ್ದೆ. ಆ ವಿಷಯದಲ್ಲಿ ನೀನು ತುಂಬಾ ದೊಡ್ಡ ಮಟ್ಟಕ್ಕೆ ಗೆದ್ದಿದ್ಯಾ. ಗಾಡ್ ಬ್ಲೆಸ್ you, ಒಳ್ಳೇದಾಗ್ಲಿ. ಎಸ್.